ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾವು ರೋಡ್ ದಾಟ್ತಾ ಇದೆ. ಏನು ಹೇಳಿ, ಏನು ಡೌಟು? ಹಾಂ, ಓ ದೀಪಾವಳಿಗೆ ಮಾಡಿರೋದಾ? ಯಾವ ಸೀರೆ ಎಲ್ಲಿ ತೊಗೊಳ್ಳೋದು ಅಂತ ನಂಗೆ ಗೊತ್ತಿಲ್ಲ. ಓ, ಆ್ಯಂಬುಲೆನ್ಸ್ಗೆ ಆಕ್ಸಿಡೆಂಟ್ ಆಗಿದೆ. ಯಾವುದೋ ಒಂದು ಅಂಗಡಿ ಸಿಕ್ತು. ಇದೊಂದು ನೋಡಿ ಅಡ್ವಾಂಟೇಜು, ವಾರ್ನಿಂಗ್ ಬರ್ತಾ ಇದೆ ಲೋ ಫ್ಯೂಯಲ್ ಅಂತ, ಪ್ಲಸ್ಸು ನಿಯರೆಸ್ಟ್ ಪಂಪ್ ಯಾವುದಂತನೂ ತೋರಿಸ್ತಾ ಇದೆ. ಸೀರೆ ತಗೊಂಡಿದ್ದಾಯಿತು.
ಎಷ್ಟು ಕಮರ್ಷಿಯಲೈಸ್ ಆಗಿದೆ ಅಂದರೆ
ನನಗೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಅನ್ಸಲ್ಲ.
ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಶಿವಶರಣರ ವಚನಗಳನ್ನೆಲ್ಲ ಲೈಫಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಲೈಫ್ ಸಾರ್ಟೆಡ್ ಅನ್ಸುತ್ತೆ.
ಗೂಗಲ್ ನಂಬ್ಕೊಬಂದರೆ ಹೀಗೆ ಆಗೋದು. ಯಾವುದೋ ಇದ್ರೊಳಗೆಲ್ಲ ಕರ್ಕೊಂಡು ಹೋಗ್ತಾ ಇದೆ. ಅಲ್ಲಿಂದ ದೂರದಿಂದ ಸೇತುವೆ ಯಾಕೋ ಚೆನ್ನಾಗಿ ಕಾಣಿಸ್ತು, ನೀರು ಬೇರೆ ಹರಿತಾ ಇತ್ತು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ.
ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳಿಗೆ ನನ್ನ ಪ್ರಣಾಮಗಳು. ಬಾದಾಮಿಯಿಂದ ಹೊರಟೆ. ಈ ಹಿಂದಿನ ವಿಡಿಯೋದಲ್ಲಿ ಬಾದಾಮಿ ಬಗ್ಗೆ ತಕ್ಕ ಮಟ್ಟಿನ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡಿದ್ದೆ. ನಾವೆಲ್ಲರೂ ಕೂಡ ಬಂದು ಹೋಗಬೇಕಾಗಂಥ ಜಾಗ, ಮಿಸ್ ಮಾಡದೆ ನೋಡಲೇಬೇಕಾಗಿರೋಂಥ ಜಾಗ, ಕನ್ನಡಿಗರಾಗಿ ಕನ್ನಡಿಗರ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಬೇಕಾಗಿರೋಂಥ ಜಾಗ, ಚಾಲುಕ್ಯರ ರಾಜಧಾನಿ ಬಾದಾಮಿಗೆ ಎಲ್ಲರೂ ಕೂಡ ಬಂದು ಹೋಗಿ. ಇಮ್ಮಡಿ ಪುಲಕೇಶಿನ ನೆನೆಸ್ಕೊಂತ ಕೂಡಲ ಸಂಗಮ ಕಡೆ ಹೊರಟಿದ್ದೀನಿ. ನೋಡೋಣ ಕೂಡಲ ಸಂಗಮದಲ್ಲಿ ಏನೇನು ನೋಡಕ್ ಸಿಗತ್ತೆ ಅಂತ. ಹಾವು ರೋಡ್ ದಾಟ್ತಾ ಇದೆ. ಅದು ಎರಡು ತಲೆ ಹಾವು. ಅದು ಎರಡು ತಲೆ ಹಾವು. ಈ ಲಕ್ಕು ಅದು ಇದು ಅಂತ ನೋಡೋರು ಅದನ್ನ ಹಿಡ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಕೂಡಲ ಸಂಗಮದ ಕಡೆ ಹೊರಟಿದ್ದೀವಿ, ಲಕ್ಕಿನ ಬಗ್ಗೆ ಮಾತಾಡ್ಬೇಕಾ? ಕಾಯಕವೇ ಕೈಲಾಸ.
ಕಾಯಕವೇ ಕೈಲಾಸ ಕೇಳಿರನ್ನ.
ಇಲ್ಲೆಲ್ಲ ಸ್ವಲ್ಪ ಹಸಿರು ಹಸಿರಿದೆ ನೋಡಿ. ಮೋಸ್ಟ್ಲಿ ಇದು ಆಲ್ಮಟ್ಟಿ ಡ್ಯಾಮಿಂದು ಮೇಲ್ದಂಡೆ ಕೆಳದಂಡೆ ಅಂತೆಲ್ಲ ಇರ್ತದಲ್ಲ, ಚಾನಲ್ ನೀರು ಹರಿಸ್ತಾರಲ್ಲ, ಅದಕ್ಕೆ ಒಳಪಡುತ್ತೆ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಹಸಿರಿದೆ. ಆ ಕಡೆ ಒಂದು ಚಾನಲ್ ಕೂಡ ಹರಿದೋಗ್ತಾ ಇದೆ. ಮ್ಯಾಪು ಹೊಸ ಸೇತುವೆ ಬೇಡ, ನೀವು ಹಳೆ ಸೇತುವೆ ಮೇಲೆ ಹೋಗಿ ಅಂತ ತೋರಿಸ್ತಾ ಇದೆ. ನಾನು ಬೇಡ ಹೊಸ ಸೇತುವೆ ಮೇಲೆ ಹೋಗೋಣ ಅಂತ ಹೋದೆ. ಅಲ್ಲಿಂದ ದೂರದಿಂದ ಸೇತುವೆ ಯಾಕೋ ಚೆನ್ನಾಗಿ ಕಾಣಿಸ್ತು, ನೀರು ಬೇರೆ ಹರಿತಾ ಇತ್ತು, ಹಾಗಾಗಿ ಈ ಕಡೆ ಬಂದೆ. ಕೃಷ್ಣಾ ನದಿ ಅನ್ಕೊಂಡಿದ್ದೆ, ಆ್ಯಕ್ಚುಲಿ ಇದು ಮಲಪ್ರಭಾ ನದಿ. ಅದು ಹೊಸ ಸೇತುವೆ ಅನ್ಸುತ್ತೆ, ಇದು ಹಳೇದು ಅನ್ಸುತ್ತೆ, ಅಥವಾ ಗೊತ್ತಿಲ್ಲ. ಬಟ್ ನೀರು ಮಾತ್ರ ಚೆನ್ನಾಗಿ ಹರಿತಾ ಇದೆ. ಮೋಸ್ಟ್ಲಿ ಮಳೆಗಾಲದಲ್ಲಿ ಮೇಲೆಲ್ಲ ಹರಿದಿತ್ತು ಅನ್ಸುತ್ತೆ. ಆ್ಯಪು ನಂಬ್ಕೊಂಬಂದೆ, ಇಲ್ಲೇ ಸುತ್ತೋಡಿಸ್ತಾ ಇದೆ.
ಸಂಗಮ ಕಡೆ ಹೋಗಕ್ಕೆ ಮೇನ್ ರೋಡ್ ಅದು ಸಂಗಮ ಸಂಗಮ ಹೋಗ್ಬೋದಾ? ಹಾಂ,
ಸೀದಾ ಹೋಗಿ
Adi talkies ಅಂತ ಇದೆ.
ಏನಂದೆ ಇನ್ನೊಂದ್ಸಲ ಹೇಳು.
Adi talkies, A D I talkies.
ಸೀದಾ ಹೋಗಿ ಮುಂದೆ ಲೆಫ್ಟ್ ಹೊಡೀರಿ.
ಹಾಂ,
ಇಲ್ಲಿದ್ರೆ ಐದು ಕಿಲೋಮೀಟ್ರ್.
Okay okay, thanks. Actually display ಬಗ್ಗೆ ಸಾಕಷ್ಟು ನೆಗೆಟಿವ್ ಮಾತಾಡ್ತಾ ಇದ್ರು, ಅದು ಕಾಸ್ಟ್ ಮಾಡಬೇಕು, ಮೊಬೈಲು ಆನಲ್ಲಿರುತ್ತೆ, ಅದು ಇದು ಅಂತ. ಬಟ್ ನನಗಂತೂ ಅದು ಅಡ್ವಾಂಟೇಜ್ ಆಗಿ ಅನ್ಸುತ್ತಪ್ಪ. ಈಗ ಕಾಸ್ಟ್ ಮಾಡೋದು ಓಕೆ, ಬ್ಯಾಟ್ರಿ ಡ್ರೈನ್ ಆಗುತ್ತೆ ಒಪ್ಕೊಂತೀನಿ. ಇಲ್ಲಿ ಮೊಬೈಲ್ ಮೌಂಟ್ ಮಾಡಿದ್ರು ಬ್ಯಾಟ್ರಿ ಡ್ರೈನ್ ಆಗೇ ಆಗತ್ತಲ್ವಾ. ಸೊ ಕಾಸ್ಟ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ನಾನೆಲ್ಲೋ ಸಡನ್ನಾಗಿ ನಿಲ್ಲಿಸ್ಬೇಕು ಅಂದರೆ ಮತ್ತೆ ಮೊಬೈಲ್ನ ರಿಮೂವ್ ಮಾಡಬೇಕು, ಮೌಂಟನ್ನು ತೆಗಿಬೇಕು, ಅದೆಲ್ಲ ನೆಸೆಸಿಟಿ ಇರೋದಿಲ್ಲ. ಜೋಬಲ್ಲಿ ಇಟ್ಕೊಂಡ ಮೊಬೈಲ್ನ ಆರಾಮಾಗಿ ಟ್ರಾವೆಲ್ ಮಾಡ್ದ, ರೂಟ್ ಮ್ಯಾಪು ಅಲ್ಲೇ ಬರ್ತಾ ಇರುತ್ತೆ. ಅದೇ ನಾ ಮೊಬೈಲ್ ಮೌಂಟ್ ಮಾಡಿದ್ರೆ ನಿಲ್ಲಿಸ್ದಾಗೆಲ್ಲ ತೊಗೊಂಡೋಗ್ಬೇಕು. ಅಕಸ್ಮಾತ್ ತಗೊಂಡೋಗೋದು ಮರ್ತು ಅಂತ ಹೇಳಿದ್ರೆ ಮೊಬೈಲ್ ಅಲ್ಲಿರೋದಿಲ್ಲ. ಇನ್ನೊಂದು ಪ್ರಾಬ್ಲಮ್ಮು ಇರುತ್ತೆ, ನಾವು ಕಾಸ್ಟ್ಲಿ ಮೊಬೈಲೆಲ್ಲ ತೊಗೊಂಡಿತ್ತು ಅಂದರೆ ವೈಬ್ರೇಷನಿಗೆ ಆ ಮೊಬೈಲ್ದು ಸೆನ್ಸಾರ್ಸ್ಗಳೆಲ್ಲ ಹಾಳಾಗತ್ತೆ. ಆ ದೃಷ್ಟಿಯಿಂದನೂ ಒಳ್ಳೇದೇ ಅಲ್ವಾ ಜೋಬಲ್ಲಿ ಇಟ್ಕೊಂಡು ಆರಾಮಾಗಿ ಹೋಗೋದು. ನನಗೂ ಇವತ್ತೇ ಗೊತ್ತಾಗಿದ್ದು, ಇದರೊಳಗೆ ಮೊಬೈಲ್ ಲಾಕ್ ಓಪನ್ ಇತ್ತು ಅಂದರೆ ಫುಲ್ ಮ್ಯಾಪ್ ಬರುತ್ತೆ. ಅಕಸ್ಮಾತ್ ಲಾಕ್ ಮಾಡಿದ್ರೆ ಸ್ಟೆಪ್ ಬೈ ಸ್ಟೆಪ್ ಇರುತ್ತಲ್ಲ, ಆ ಮ್ಯಾಪನ್ನು ತೋರಿಸುತ್ತೆ. ಆ್ಯಕ್ಚುಲಿ ಅಂದರೆ ಏನು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ನು ಅದು ತೋರಿಸ್ತಾನೆ ಇರುತ್ತೆ. ಹಾಗಾಗಿ ಅದೇನು ಕೆಟ್ಟ ಫೀಚರ್ ಏನಲ್ಲ, ಇರೋದ್ರಲ್ಲಿ ಓಕೆ, ಇರೋದ್ರಲ್ಲಿ ಬೆಟರ್. ಸೊ ಹಾಗಾಗಿ ನನಗಂತೂ ಈ ಡಿಸ್ಪ್ಲೇ ಥರ ಇಷ್ಟ. ಕಾಸ್ಟ್ ಇಲ್ಲದೆ ಮಾಡಿದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಓಕೆ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕು, ಕಾಸಿಗೆ ತಕ್ಕದಾಗ ಕಜ್ಜಾಯ ಅಂತ ಹೇಳಿದ್ರೆ ಈ ಕೂಡ ಪ್ರೈಸಿಗೆ ಇದು ಬೆಸ್ಟೇ. ನಮ್ಮಿನ ಇನ್ನೂರು.
ಕೂಡಲ ಸಂಗಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದೇ ದೇವಸ್ಥಾನ ದರ್ಶನ ಮಾಡ್ಕೊಂಬಂದೆ. ಸ್ವಲ್ಪ ಕಮರ್ಷಿಯಲೈಸ್ ಆದಂಗಿದೆ. ಯಾವುದೋ ಒಂದು ಪೂಜೆ ಹೆಸರು ಹೇಳ್ಬಿಟ್ಟು ಪೂಜೆ ಮಾಡಿಸಿ ಅಂತಾರೆ, ತೀರ್ಥ ತೊಗೊಬೇಕಾದ್ರೆ ಕಾಣಿಕೆ ಹಾಕಿ ಅಂತ ಕೇಳ್ತಾರೆ. ನಂಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಭಕ್ತಿಯಿಂದ ಬಂದಿದ್ದೀವಿ, ಭಕ್ತಿಯಿಂದ ಏನು ಕೊಟ್ಟರು ಸ್ವೀಕಾರ ಮಾಡಬೇಕು ಅಂಥದ್ರಲ್ಲಿ ನಾನು ಕಾಣಿಕೆ ಹಾಕಿದ್ದೆ, ಆದರೂ ಪೂಜೆ ಮಾಡಿಸಿ ಅಂತ ಹೇಳ್ಬಿಟ್ಟು ದುಡ್ಡಿನ ನೋಟ್ ತೋರಿಸಿದ್ರು ಹಂಡ್ರೆಡ್ ರುಪೀಸಿಂದು. ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ ಆ ರೀತಿ ಕಮರ್ಷಿಯಲೈಸೇಷನ್ ದೇವಸ್ಥಾನಗಳಲ್ಲಿ. ಭಕ್ತಾದಿಗಳು ಬಂದಾಗ ಮನಸ್ಪೂರ್ವಕವಾಗಿ ಏನಾರು ಒಂದಿಷ್ಟು ಹಾಕೇ ಹಾಕ್ತಾರೆ, ಅದನ್ನು ಸ್ವೀಕರಿಸಬೇಕು. ಇಂಥ ಪೂಜೆ ಮಾಡ್ತೀವಿ ಕಾರ್ತಿಕ ಮಾಸದಲ್ಲಿ ಹಾಗೆ ಹೀಗೆ ಅಂತ ಹೇಳಿ ಹಾಕ್ಸ್ಕೊಳ್ಳೋದು. ಇನ್ನೊಂದು ಹೊರಗಡೆ ತೀರ್ಥ ಕೊಡ್ಬೇಕಾದ್ರೆ ದಕ್ಷಿಣೆ ಅಂತ ಬಾಯ್ಬಿಟ್ಟು ಕೇಳ್ತಾ ಇದ್ದಾರೆ, ನಂಗೆ ಅದು ಇಷ್ಟ ಆಗೋದಿಲ್ಲ. ನಿಮ್ಮ ಯಾರಿಗಾರು ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಂದರೆ ಕಮೆಂಟಲ್ಲಿ ತಿಳಿಸಿ. ಬಸವೇಶ್ವರ ಐಕ್ಯ ಮಂಟಪಕ್ಕೆ ಹೋಗ್ತಾ ಇದ್ದೀನಿ. ಪಕ್ಕದಲ್ಲಿರೋದು ಸುತ್ತಮುತ್ತಲಿರೋದೆಲ್ಲ ಆಲ್ಮಟ್ಟಿ ಹಿನ್ನೀರು, ಅದ್ರ ಮಧ್ಯೆ ಬಸವೇಶ್ವರ ಐಕ್ಯ ಮಂಟಪ. ಶಿವಶರಣರ ವಚನಗಳನ್ನ ಹಾಕಿದ್ದಾರೆ ಇಲ್ಲೆಲ್ಲ. ಶಿವಶರಣರ ವಚನಗಳನ್ನೆಲ್ಲ ಲೈಫಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಲೈಫ್ ಸಾರ್ಟೆಡ್ ಅನ್ಸುತ್ತೆ. ಅವರ ಒಂದೊಂದು ತತ್ವಗಳು ಸೂಪರ್. ಸಿಕ್ಕಾಪಟ್ಟೆ ಮೆಟ್ಲುಗಳಿದೆ, ಸಿಕ್ಕಾಪಟ್ಟೆ ಮೆಟ್ಲುಗಳನ್ನು ಇಳ್ಕೊಂಡು ಹೋಗ್ಬೇಕು. ಭಾಳಷ್ಟು ಜನ ಇಲ್ಲಿಗೆ ಬಂದಿರ್ತೀರ, ಇದೇನು ಕಾಮನ್ ಪ್ಲೇಸು. ಅದರಲ್ಲೂ ಬಸವಣ್ಣನ ಆರಾಧನೆ ಮಾಡೋರಂತೂ ಬಂದೇ ಇರ್ತೀರ.
ಕಾಯಕವೇ ಕೈಲಾಸ. ನಮ್ಮ ಕೆಲಸ ನಾವು ನಿಯತ್ತಿಂದ ಮಾಡ್ಕೊಂಡಿದ್ರೆ ಅದಕ್ಕಿಂತ ದೊಡ್ಡ ಕೈಲಾಸ ಇನ್ನೊಂದಿಲ್ಲ. ಇದು ಮಲಪ್ರಭಾ ನದಿ, ಆ ಕಡೆ ಕಾಣ್ತಿರೋದು ಕೃಷ್ಣಾ ನದಿ. ಎರಡು ಸಂಗಮ ಆಗಂಥ ಜಾಗ. ನಿಮಗೆಲ್ಲ ತಿಳಿದಿರೋ ಹಾಗೆ ಬಸವೇಶ್ವರರ ಸಮಾಧಿ ಸಂಗಮದಲ್ಲಿದೆ. ಆಲ್ಮಟ್ಟಿ ಜಲಾಶಯ ಮಾಡೋದಕ್ಕಿಂತ ಮುಂಚೆ ಅದು ನೆಲ ಸಮಾನ ಇತ್ತು. ಸೊ ಆರಾಮಾಗಿ ಹೋಗಿ ಬರ್ಬೋದಿತ್ತು. ಆಲ್ಮಟ್ಟಿ ಜಲಾಶಯ ಮಾಡಿದ ನಂತರ ನೀರಿನ ಮಟ್ಟ ಹೆಚ್ಚಾದ್ರಿಂದ ಆ ಒಂದು ಜಾಗಕ್ಕೆ ಸುತ್ತಲೂ ಗೋಡೆ ಕಟ್ಟಿ ಪ್ರೊಟೆಕ್ಷನ್ ಮಾಡಿದ್ದಾರೆ. ಸೊ ಕೂಡಲ ಸಂಗಮ ಈ ಹಿಂದೆ ಹೀಗಿದ್ದಿಲ್ಲ. ಇನ್ನೊಂದು ಹಿಸ್ಟ್ರಿ ಹೇಳಬೇಕು ಅಂತ ಹೇಳಿದ್ರೆ, ಕೂಡಲ ಸಂಗಮದಲ್ಲಿ ಹನ್ನೆರಡು ಶತಮಾನದಲ್ಲಿ ಮಠ ಇತ್ತು. ಬಸವೇಶ್ವರ ಈ ಜಾಗದಲ್ಲಿ ಓದು ಬರಹ ಕಲ್ತಿದ್ದಂಥದ್ದು, ಹಾಗೆ ಅವರ ಬಾಲ್ಯವನ್ನು ಇಲ್ಲಿ ಕಳೆದಿದ್ದಂಥದ್ದು. ಹಾಗಾಗಿ ಬಸವೇಶ್ವರ ಸಮಾಧಿಯನ್ನು ಇಲ್ಲಿ ಮಾಡಿದ್ದಾರೆ. ಸಮಾಧಿ ಇಲ್ಲಿರೋದ್ರಿಂದ ಐಕ್ಯ ಮಂಟಪ ಇದಾಗಿದೆ. ಎಷ್ಟು ಕಮರ್ಷಿಯಲೈಸ್ ಆಗಿದೆ ಅಂದರೆ ಬೋಟಿಂಗ್ ಬೇರೆ ಬಂದಿದೆ ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ. ಬೋಟಿಂಗ್ ಇಟ್ಟರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಆದರೆ ಒಂದು ಪುಣ್ಯಕ್ಷೇತ್ರ ಮೋಜು ಮಸ್ತಿಗೆ ಮೀಸಲಾಗಬಾರ್ದು ಅಲ್ವಾ? ಅದು ಕೂಡ ದೇವಾಲಯದ ಆವರಣಕ್ಕೆ ಹೊಂದ್ಕೊಂಡಂತೆ ಇರೋದು ನಂಗೆ ಅಷ್ಟಿಷ್ಟ ಆಗಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಬೇರೆಯವ್ರಿಗೆ ಬೇರೆ ಥರ ಅನಿಸಿರ್ಬೋದು, ಬಟ್ ನನಗನ್ಸಿದ್ದು ನಾನು ಹೇಳಿದ್ದೀನಿ.
ಕೂಡಲ ಸಂಗಮ ನೋಡಿದ್ದಾಯ್ತು. ಸೊ ನೆಕ್ಸ್ಟು ಯಾವ ಕಡೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಗೋಲ್ ಗುಂಬಜ್ ಹೋಗ್ಬಿಡೋಣ ಅಂತ ಅನಿಸ್ತು. ಗೋಲ್ ಗುಂಬಜ್ ಹೋದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ನಾನು ಇವತ್ತು ನೈಟ್ ಒಳಗೆ ಬೆಂಗಳೂರು ರೀಚ್ ಆಗಬೇಕು, ಹತ್ತು ಅವರ್ ಮಿನಿಮಮ್ ಬೇಕಾಗತ್ತೆ. ಸೊ ಅದಕ್ಕೆ ಏನು ಅಂದ್ಕೊಂಡೆ, ಇಲ್ಲ ಆಲಮಟ್ಟಿ ಡ್ಯಾಮ್ ಗಾರ್ಡನ್ ಇದೆ, ಗಾರ್ಡನ್ ಒಳಗೆ ಹೋಗೋಕೇನು ಇಂಟ್ರೆಸ್ಟ್ ಇಲ್ಲ, ಅಟ್ಲೀಸ್ಟ್ ಡ್ಯಾಮ್ ಹತ್ರ ಹೋಗ್ಬಿಟ್ಟು ಒಂದು ಫೋಟೋ ಗೀಟೋ ತಕ್ಕೊಂಡು ಹೋಗ್ಬಿಡೋಣ ಅಂತ ಹೊರಟೆ. ಗೋಲ್ ಗುಂಬಜಿಗೆ ಸಪ್ರೇಟ್ ಪ್ಲಾನ್ ಮಾಡೋಣ, ಬಿಜಾಪುರ ಸೈಡಿಗೆ, ಬಿಜಾಪುರ ಕೋಟೆಗೆ, ಅದಕ್ಕೆ ಇದಕ್ಕೆ ಎಲ್ಲ. ಆಲಮಟ್ಟಿ ಡ್ಯಾಮ್ ಇದು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಡ್ಯಾಮ್ಗಳಲ್ಲಿ ಒಂದು. ಸೇತುವೆ ಸಿಕ್ಕಾಪಟ್ಟೆ ಉದ್ದ ಇದೆಯಪ್ಪ ಇದು.
One and a half kilometers.
ಸಿಕ್ಕಾಪಟ್ಟೆ ಗಾರ್ಡನ್ಗಳಿದಾವೆ ಇಲ್ಲಿ, French garden, Italian garden, rose garden, ಅದು ಇದು ಅಂತ. ನನಗಂತೂ ನೋಡೋ ಇಂಟ್ರೆಸ್ಟ್ ಯಾವುದೂ ಇಲ್ಲ. ಏನೋ water park, water amusement park ಇದೆ, ಸೊ ಆಗತ್ತೆ ಅನ್ಸುತ್ತೆ ಮುಂದೆ. ಹೆಲಿಪ್ಯಾಡು, ನಮ್ಮ ರಾಜಕೀಯ ನಾಯಕರು ಬಂದು ಇಳಿದು ಬಾಗಿನ ಅರ್ಪಿಸೋಕ್ಕೆ ಹೋಗ್ತಾರೆ ಆಲಮಟ್ಟಿ ಜಲಾಶಯ. ಆಲಮಟ್ಟಿ ಜಲಾಶಯ ನಾವು ನ್ಯೂಸ್ ಚಾನಲ್ ಜಾಸ್ತಿ ಕೇಳ್ತಾ ಇರ್ತೀವಿ, ಆಲಮಟ್ಟಿ ಜಲಾಶಯ ಭರ್ತಿಯಾಗಿದೆ. ಆ್ಯಕ್ಚುಲಿ ಡ್ಯಾಮು ಸಿಕ್ಕಾಪಟ್ಟೆ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಒಂಥರ ಡ್ಯಾಮನ್ನೇ ಒಂದು ಟೂರಿಸ್ಟ್ ಪ್ಲೇಸ್ ಥರ ಡೆವಲಪ್ ಮಾಡಿದ್ದಾರೆ. ಇದನ್ನ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಕರ್ನಾಟಕದಲ್ಲಿ ಒಂದು ಡ್ಯಾಮನ್ನು ಇಷ್ಟರ ಮಟ್ಟಿಗೆ ಡೆವಲಪ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆಶ್ಚರ್ಯನೇ.
ಆ್ಯಸ್ ಯೂಶ್ವಲ್ ಡ್ಯಾಮಿನ ಒಳಗೆ ಎಂಟ್ರಿ ಇರಲ್ಲ. ಡ್ಯಾಮಿನ ಮೇಲೆ ಹೋಗೋಕ್ಕಾಗಲಿ ನೋಡೋಕ್ಕಾಗಲಿ ಎಂಟ್ರಿ ಇಲ್ಲ. ಗಾರ್ಡನ್ಗಳಿದೆ, rock garden, French garden, rose garden ಅಂತ. ಅದಾದಮೇಲೆ ಒಂದು ವಾಟರ್ ಫೌಂಟೇನ್ ಶೋ ಕೂಡ ಇರುತ್ತೆ ರಾತ್ರಿ. ನಮಗೆ ಡ್ಯಾಮ್ ಒಳಗೆ ಎಂಟ್ರಿ ಬಿಟ್ಟಿಲ್ಲ ಅಂದರು ಡ್ಯಾಮಿನ ಸುತ್ತಮುತ್ತಲೂ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಇದೊಂದು ಆಶ್ಚರ್ಯ ಥರಂಥ ವಿಷಯ. ಕರ್ನಾಟಕ ಗೌರ್ಮೆಂಟವರು ಒಂದು ಡ್ಯಾಮಿನ ಸುತ್ತಮುತ್ತ ಟೂರಿಸಮನ್ನು ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗುತ್ತೆ. ಸೊ ಇಲ್ಲಿ ಫೌಂಟೇನ್, ವಾಟರ್ ಫೌಂಟೇನು ರಾತ್ರಿ ಇರುತ್ತೆ ಮೋಸ್ಟ್ಲಿ. ಎಲ್ಲ ಫೋಟೋಶೂಟ್ಗಳು ನಡೀತಾ ಇದೆ. ನಾವು ಒಂದು ಫೋಟೋ ತಗೊಳ್ಳೋಣ ಅಲ್ವಾ? ಆಲ್ಮಟ್ಟಿಯಲ್ಲಿ ಏನು ಡೀಟೇಲಾಗಿ ಎಕ್ಸ್ಪ್ಲೋರ್ ಮಾಡೋಕೆ ಹೋಗಿಲ್ಲ. ಆ ಪಾರ್ಕು ಇದು ಎಲ್ಲ ನನಗೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಅನ್ಸಲ್ಲ. ಡ್ಯಾಮ್ ಹೇಗಿದೆ ಅಂತ ನೋಡಬೇಕಾಯಿತು, ಎಷ್ಟು ದೊಡ್ಡಕ್ಕಾಗಿದೆ ಅಂತ ನೋಡಬೇಕಾಯಿತು. ಆ ಬ್ರಿಡ್ಜ್ ಮೇಲೆ ಪಾಸ್ ಆಗ್ಬೇಕಾದ್ರೆ ನೋಡಿದೆ, ಅಷ್ಟು ಸಾಕು. ಇನ್ನು ಡ್ಯಾಮ್ ಒಳಗೆ ಎಂಟ್ರಿ ಕೊಡೋದಿಲ್ಲ, ಹಾಗಾಗಿ ಅದರ ಅವಶ್ಯಕತೆಯೂ ನಮಗಿಲ್ಲ. ಸೊ ಹೋಗ್ತಾ ಇಳಕಲ್ ಮೇಲೆ ಹೋಗ್ತಾ ಇದ್ದೀನಿ.
Continue on Almatti,
ಇಳಕಲ್ಲು ಸೀರೆಗೆ ಫೇಮಸ್ಸು. ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂತ ಹೇಳಿದ್ರೆ ತೊಗೊತೀನಿ ಅಮ್ಮನಿಗೆ ಮತ್ತು ನಮ್ಮ ಹುಡುಗಿಗೆ. ಸೊ ಈ ರೀತಿ ದೂರ ಹೋದಾಗ ಏನಾದ್ರು ತೊಗೊಂಬಂದ್ರೆ ನೆಕ್ಸ್ಟ್ ಟೈಮ್ ಹೋಗೋಕ್ಕೆ ಈ ಥರ ಸುತ್ತಾಡೋಕ್ಕೆ ಪರ್ಮಿಷನ್ ಈಸಿಯಾಗಿ ಸಿಗುತ್ತೆ. ಇದೊಂದು ನೋಡಿ ಅಡ್ವಾಂಟೇಜು, ವಾರ್ನಿಂಗ್ ಬರ್ತಾ ಇದೆ ಲೋ ಫ್ಯೂಯಲ್ ಅಂತ, ಪ್ಲಸ್ ನಿಯರೆಸ್ಟ್ ಪಂಪ್ ಯಾವ್ದಂತನೂ ತೋರಿಸ್ತಾ ಇದೆ. ಒಳ್ಳೇದಲ್ಲ ಈ ಫೀಚರು. ನಾವು ಮೊಬೈಲ್ ಓಪನ್ ಮಾಡಿ ಚೆಕ್ ಮಾಡೋದ್ಕಿಂತ ಅದೇ ಈ ಥರ ಸಜೆಷನ್ಸ್ ಕೊಟ್ಬಿಟ್ರೆ ಓಕೆ ಹದಿನೈದು ಕಿಲೋಮೀಟ್ರು ಹೋಗ್ಬಿಡ್ಬೋದು. ಒಂದು ಫೀಚರ್ನ ನೆಗೆಟಿವ್ ಆಗಿ ಮಾತಾಡೋಕ್ಕಿಂತ ಮುಂಚೆ ಆ ಫೀಚರ್ನ ಎಲ್ಲ ಉದ್ದೇಶಗಳನ್ನು ತಿಳ್ಕೊಬೇಕು ಅಲ್ವಾ?
Destination is on the left. You have arrived.
ಓ, ಆ್ಯಂಬುಲೆನ್ಸ್ಗೆ ಆಕ್ಸಿಡೆಂಟ್ ಆಗಿದೆ. ಯಾವ ಸೀರೆ ಎಲ್ಲಿ ತೊಗೊಳ್ಳೋದು ಅಂತ ನಂಗೆ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ. ಯಾವುದೋ ಒಂದು ಅಂಗಡಿ ಸಿಕ್ತು, ನೋಡ್ಕೊಂಬೋಣ ಏನು ಕತೆ ಅಂತ. ಒಳ್ಳೆ ಡೆಕೋರೇಷನ್.
ಇನ್ನೇ ಇದೈತಿ ಅದೇ ರೀ ಮೋ ಟಿ ವಿ ಇದು ಏನ್ರಿ?
ಹಾಂ, ಅದು ಕ್ಯಾಮ್ರಾ ಕ್ಯಾಮ್ರಾ ಅದು.
ವಿಡಿಯೋ ಕಾಲ್ ಎಲ್ಲ ಗೊತ್ತಾಗತ್ತಲ್ರಿ.
ಹಾಂ, ಒಳ್ಳೆ ಡೆಕೋರೇಷನ್ ಮಾಡ್ಕೊಂಡು ಜಿಂಗ್ ಚಾಕಾಗಿದ್ದೀರಾ ಬಿಡಿ.
ಏನು ನಿಮ್ಮವ್ರ ಗಾಡಿ ಒಟ್ಟು ನಮ್ಮಲ್ಲಿ ಆಗಲ್ಲ.
ನಮ್ದು ಗಾಡಿ ಓಡತ್ತಷ್ಟೇ, ಬಟ್ ನಿಮ್ಗೆ ಎಷ್ಟು ಆಸೆ ಪಟ್ಟು ಮಾಡ್ತೀರಲ್ಲ, ಎಷ್ಟು ಇಷ್ಟಪಟ್ಟು ಗಾಡಿ ಡೆಕೋರೇಟ್ ಮಾಡಿರಲ್ಲ ಅದು.
ದೀಪಾವಳಿಗೆ ಅದ್ರ ರೀ, ದೀಪಾವಳಿಗೆ ದೀಪಾವಳಿಗೆ ಹೆಂಗೆ ಮಾಡಿರ್ತಾರೆ.
ಹಾಂ ಹಾಂ, ಓ ದೀಪಾವಳಿಗೆ ಮಾಡಿರೋದಾ? ಸೀರೆ ತಗೊಂಡಿದ್ದಾಯಿತು, ಲೈಟಾಗಿ ಹಾಗೆ ಸ್ನ್ಯಾಕ್ಸ್ ತಿನ್ಕೊಂಡೆ. ಈಗೇನಿದ್ರು ಹೊಡಿತಾ ಇರ್ಬೇಕಷ್ಟೇ. ಲೇಟ್ ಆಯ್ತು ಆ್ಯಕ್ಚುಲಿ, ಸಿಕ್ಕಾಪಟ್ಟೆನೇ ಲೇಟ್ ಆಯಿತು. ಅದು ನಮ್ಗೆ ಗಂಡು ಮಕ್ಳಿಗೆ ಶರ್ಟು ಪ್ಯಾಂಟು ತೊಗೊಂಬಿಡ್ಬೋದು, ಆದರೆ ಹೆಣ್ಮಕ್ಳಿಗೆ ಸೀರೆ ತೊಗೊಬೇಕು ಅಂದರೆ ನೂರಿಪ್ಪತ್ತು ಥರ ಚೆಕ್ ಮಾಡಬೇಕು. ಅದು ಅವ್ರಿಗೆ ಇಷ್ಟ ಆಗತ್ತೋ ಇಲ್ವೋ ಅಂತ ಬೇರೆ, ಸರ್ಪ್ರೈಸ್ ಬೇರೆ ತೊಗೊಂಡೋಗ್ತಾ ಇರೋದಂದರೆ ಇನ್ನೂ ಕಷ್ಟ. ಸೊ ಅದೆಲ್ಲ ನೋಡಿ ಮಾಡಿ ತಗೊಳಕ್ಕೆ ಸ್ವಲ್ಪ ತಡ ಆಯಿತು. ಈಗ ಎಲ್ಲೂ ಸ್ಟಾಪ್ ಇಲ್ಲ, ಡೈರೆಕ್ಟಾಗಿ ಹೊಡಿತಾ ಇರೋದೆ. ಅದಕ್ಕೆ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಬಿಟ್ಟೆ. ಇನ್ನು ಊಟಕ್ಕೆ ಒಂದು ಈವ್ನಿಂಗ್ ಟೈಮಲ್ಲಿ ನಿಲ್ಸ್ಕೊಂಬಿಟ್ರೆ ರಾತ್ರಿ ಊಟಕ್ಕೂ ಆಗ್ಬಿಡುತ್ತೆ ಅಂತ.
A few hours later.
ಅಂತೂ ಇಂತೂ ಬೆಂಗಳೂರು ಹೈವೇ ರೀಚ್ ಆದೆ. ಇಳಕಲ್ಲಿಂದ ಇಲ್ಲಿವರೆಗೂ ಒಂದೇ ಸ್ಟ್ರೆಚ್ಚಲ್ಲಿ ಬಂದಿದ್ದೀನಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು.
ಸಿಕ್ಕಾಬಟ್ಟೆ ಮೈಕೈ ನೋವಾಗ್ತಾ ಇದೆ. ಮಧ್ಯಾಹ್ನ ಏನು ಊಟ ಮಾಡಿದ್ದಿಲ್ಲ ಅಲ್ಲ, ಬರೀ ಸ್ನ್ಯಾಕ್ಸ್ ತಿನ್ಕೊಂಡ್ ಬಂದಿದ್ದು. ಇಲ್ಲಿ ಹಿರಿಯೂರ್ ಹತ್ರ ಶೆಟ್ಟಿ ಲಂಚ್ ಹೋಮ್ ಅಂತ ಇದೆ. ಮೂರ್ನಾಲ್ಕು ಸತಿ ಅಲ್ಲಿ ತಿಂದಿದ್ದೆ, ನನಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ ಅನ್ಸುತ್ತೆ. ಅಲ್ಲಿ ಸ್ಟಾಪ್ ಆಗ್ತೀನಿ. ಸಂಜೆ ಆರು ಗಂಟೆ ಆಗಿರೋದ್ರಿಂದ ಏನು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಟ್ರೈ ಮಾಡೋಣ. ಸಿಕ್ಕಿದ್ದನ್ನು ತಿನ್ಕೊಂಡು ಒಂದು ಎಂಟು ಎಂಟೂವರೆ ಅಷ್ಟರೊಳಗೆ ಮನೆ ರೀಚ್ ಆಗೋಣ.
ಏನು ಡೌಟು ನಿಮಗೆ? ನಿಮಗೆ ಏನೋ ಡೌಟು?
ನಾವು ಗಾಡಿ ನೋಡಿದ್ರಿ.
ಗಾಡಿ ರೇಟು ನಾಲ್ಕೂವರೆ. ಹ್ಞೂ
ಎವರೇಜ್ ಅಂತೂ ಎವರೇಜ್ ಎಷ್ಟು ಐತ್ರಿ?
ಹ್ಞೂ ಇಪ್ಪತ್ತೈದು. ಹಾಂ, ಸ್ಪೋರ್ಟ್ಸ್ ಅಂದರೆ ಇದು ಟೂರಿಂಗ್ ಬೈಕ್.
ಟೂರಿಂಗ್.
ಹಾಗೆ ಆಗತ್ತೆ ಬೈಕ್ ಅಂದಮೇಲೆ, ಬಟ್ ಕಡಿಮೆ.
ಅಂದ್ರೂ ನಾವು ಹುಷಾರಿ.
ಹಾಂ, ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಅವೆಲ್ಲ ಜಾಸ್ತಿ ಅಲ್ಲ, ಹೈಟ್ ಗಾಡಿ ಅಲ್ಲ, ಸೊ ಯಾವ ಥರ ರೋಡ್ ಇದ್ರೂ ಓಕೆ ಹೋಗ್ಬೋದು.
ನಾ ಅಂದಿನಲ್ಲ ಮಾಮ ಆಗಲೇ ಹಿಮಾಲಯ ನಾಲ್ಕು ಅಂದಿ ನೀವು ನಾನೇನ ಕಮ್ಮಿ ಮಾಡ್ದ.
ಎಲ್ಲ ಯಾವ ಊರು?
ನಮ್ಮದು ಬಿಜಾಪುರ.
ಈಗ ಬೆಂಗಳೂರಾ?
ಬೆಂಗಳೂರು.
Okay, happy journey.
Himalayan ಗಾಡಿ ನೋಡೇ ಇಷ್ಟು ಜನ ಹೌಹಾರೋರು, ಇನ್ಯಾವ್ದಾರ Triumph Tiger G S one two five ಜೀರೋನ ಇಟ್ಕೊಂಡ್ ಬಂದಿದ್ರೆ ಇನ್ಯಾವ ಲೆವೆಲಿಗೆ ಹೌಹಾರ್ತಿದ್ರು ಅಂತ. ಅದಕ್ಕೆ ನಮ್ಮ ಹತ್ರ ಇರೋದು ಕಡಿಮೆ ಅಂತ ಯಾವತ್ತೂ ಅನ್ಕೊಬಾರ್ದು. ಒಬ್ರಲ್ಲೋ ಒಬ್ರಿಗೆ ಅದು ದೊಡ್ಡ ವಿಷಯನೇ. ಊಟ ಮುಗಿಸ್ಕೊಂಡು ಹೊರಡೋಷ್ಟೊಳಗೆ ಕತ್ಲೆ ಆಗ್ಬಿಡ್ತು. ಸೊ ಇನ್ನೇನು ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ have A safe ride.